ಬನ್ನಿ ಸಾಹೇಬ್ರೆ, ಬನ್ನಿ. ಕಣ್ತುಂಬ ನೋಡಿ ಕಬ್ಬಿನ ಕೋಣನ ಹೆಂಗ ಹಣ್ಣುಗಾಯಿ ನೀರುಗಾಯಿ ಹೆಂಗ್ ಮಾಡಿದ್ದೀನಿ. ಇಷ್ಟಾದ್ರೂ ಸೊಕ್ಕಿನ ಮಾತು ಬಿಡುವಲ್ಲ ಈ ನನ್ನ ಮಗ.
ಎಷ್ಟು ಎದೆ ಉಬ್ಬಿಸಿ ಹಾರಾಡುತ್ತಿ ತಾಯಿ ಮಗ, ಇನ್ನು ಹಾರಾಡುವ ಮಗ. ನಮಗ ಅಡ್ಡ ಬಂದವ್ರ ಸುಮ್ಮನೆ ಬಿಟ್ಟೇವ, ಚರ್ಮ ಚರ್ಮ ಸುಲಿದು ಬಿಡ್ತೀವಿ. ಇನ್ನು ಹಾರಾಡ ಮಗನ ಮುಂದಾಯ್ತ ನಿನಗ.
ಏನಾಗೈತ್ರಿ ನಿಮಗ? ಹೇಳ್ರಿ, ಎಚ್ಚರಾಗ್ರಿ. ನಾ ಎಷ್ಟು ಬೇಡ ಬೇಡ ಅಂತ ಹೇಳಿದ್ರು ನನ್ನ ಮಾತು ಕೇಳ್ದೆ ಹಠ ಮಾಡಿ ನಿಮ್ಮ ಕಾಲ್ ಮೇಲೆ ನೀವೇ ಕಲ್ಲು ಹಾಕೊಂಡ್ರಿ. ಏ ಸಾವ್ಕಾರ, ನಿನ್ನ ಮನೆ ಹಂಗ ಬರೋ ಹಂಗ ನೀನು ಬಲಿನೂ ಹೆಂಡತಿ. ಆದ್ರ ಈ ಬಲಿಯೊಳಗ ಯಾರು ಸತ್ ಹೋಗ್ತಾರ ಎಂಬುದನ್ನ ನೀನೇ ತಿಳ್ಕೊಂತ ಹೇಳ್ರಿ, ಎಚ್ಚರಾಗ್ರಿ. ನೀವು ಮಾಡಿದ ಈ ಸತ್ಯದ ಹೋರಾಟದಲ್ಲಿ ರಕ್ತದ ಓಕಳಿ ಹರಿದಾದ್ರೂ ಹರಿಲಿ.
ರಕ್ತದ ಓಕಳಿ. ಸವಿತಾ, ನಿನ್ನ ಗಂಡ ಎಚ್ಚರಿಸಿದರೆ ಎಚ್ಚರಾಕನಾದ ತಿಳಿದಿಯೇ? ಅವಂಗ ಮೆಂಟಲಿ ಶಾಕ್ ಟ್ರೀಟ್ಮೆಂಟ್ ಕೊಟ್ಟೈತೆ.
ಲೇ, ಈಗ ನೀನು ಗೆದ್ದೆ ಅಂತ ಹೆಮ್ಮೆ ಪಡಬೇಡ. ಈ ಕಾಲ ಹಿಂಗ ಇರೋದಿಲ್ಲ. ನಿನಗೆ ಲಾಸ್ಟ್ ಒಂದು ಅವಕಾಶ ಕೊಡ್ತೀನಿ. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ನನ್ನ ಗಂಡನನ್ನ ಬಿಟ್ಬಿಡಿ. ಇನ್ನೆಂದು ನಿಮ್ಮ ತಂಟೆಗೆ ಬರದ ಹಾಗ ನಾನ್ ನೋಡ್ಕೊಳ್ತೀನಿ.
ನನಗೊಂದು ಚಾನ್ಸ್ ಕೊಡ್ತೀಯಾ ನೀನು?
ಈಗ ಯಾರ ಪಂಜರದಾಗ ಅದಿ ಅನ್ನೋದು ಗೊತ್ತೈತ್ಯಾ ನಿನಗ? ಈಗ ನಿನ್ನ ಗಂಡನ ಕಣ್ಣ ಮುಂದೆ ನಿನ್ನ ಏನು ಬೇಕಾದ್ರೂ ಮಾಡ್ಬೋದು, ಆದ್ರೆ ನಾನು ಹಾಗೆ ಮಾಡುವುದಿಲ್ಲ. ಯಾಕೆಂದರೆ ನಾನು ಪ್ರಚಂಡ ರಾವಣನ ಭಕ್ತ ಇದ್ದೀನಿ. ನೀನು ನನ್ನ ಮನಸ್ಸಾರೆ ಮೆಚ್ಚಿ ನೀನಾಗಿಯೇ ಬಾ, ನನ್ನ ಸ್ವರ್ಗದ ಬಾಗಿಲು ನಿನಗಾಗಿ ತೆರೆದೇ ಇರುತ್ತೆ. ನೀ ಹೂ ಅಂದ್ರೆ ಸಾಕು, ಈಗಲೇ ನಿನ್ನ ಗಂಡನನ್ನು ಬಿಟ್ಟು ಬಿಡುತ್ತೇನೆ.
ಸಾವುಕಾರ, ನೀನು ನನ್ನ ಮ್ಯಾಲ ಮನಸ್ಸಿಟ್ಟು ಕರಿತಿದ್ದಿ ಅಂದ ಮ್ಯಾಲ ನಿನ್ನ ತಂಗಿನೂ ನನ್ನ ಮೈದನನ ಮದುವೆಯಾಗಿ ಮನೆಗೆ ಬಂದಾಳ ಅಂದ ಮ್ಯಾಲ ನಾನು ನಿನಗ ತಂಗಿನೇ.
ಸವಿತಾ, ಈ ಸೆಂಟಿಮೆಂಟ್ ಡೈಲಾಗ್ ಬರಕ್ಕಿಲ್ಲ ಅನ್ಕೊಂಡಿದ್ದೆ, ಆದ್ರೂ ಬಂದೇ ಬಿಟ್ಟೈತೆ. ಶಕುಂತಲಾ, ಆ ಶಕುಂತಲಾ ನನ್ನ ಒಡ ಹುಟ್ಟಿದ ತಂಗಿನೂ ಅಲ್ಲ, ನಾನು ಅವಳ ಅಣ್ಣನೂ ಅಲ್ಲ. ಅಂದಾಗ ಎಲ್ಲಿಂದ ತರ್ತೀಯ ಸಂಬಂಧ? ಅವಳು ಅನಾಥಳು ಎಂದು ನನ್ನ ತಂದೆ ತಾಯಿ ಕರೆದುಕೊಂಡು ಬಂದು ಸಾಕಿದ್ದಾರ. ಅಂದಾಗ ನಾನು ಅವಳ ಅಣ್ಣನೂ ಅಲ್ಲ, ಅವಳ ನನ್ನ ತಂಗಿನೂ ಅಲ್ಲ.
ನಿನ್ನ ಚರ್ಮಕ್ಕಿಷ್ಟು ಬೆಂಕಿ ಹಾಕ, ನೀನು ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ನಿಂತೀಯ ಅಂದ ಮ್ಯಾಲ ನಿನಗೊಂದು ಮಾತು ಹೇಳ್ತೀನಿ ಕೇಳು. ಹೆಣ್ಣಿನ ಕಣ್ಣಿನ ಶಾಪ ಯಾವತ್ತಿಗೂ ಒಳ್ಳೇದಲ್ಲ. ಹೆಣ್ಣಿಂದಲೇ ರಾಮಾಯಣ ಆಗೈತಿ, ಹೆಣ್ಣಿಂದಲೇ ಮಹಾಭಾರತ ಆಗೈತಿ ಅಂತ ನೆನಪಿಟ್ಟುಕೋ. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ನನ್ನ ಗಂಡನನ್ನ ಬಿಟ್ಬಿಡು. ನಿನ್ನ ಕೈ ಮುಗಿದು ಬೇಡ್ಕೊಳ್ತೀನಿ ಸಾವುಕಾರ, ದಯವಿಟ್ಟು ನನ್ನ ಗಂಡನನ್ನ ಬಿಟ್ಬಿಡು.
ಸವಿತಾ, ಏನು ಮಾಡುತ್ತಿರುವೆ ನೀನು? ಕರುಣೆ ಇಲ್ಲದ ಕಟಕರು ಅವರು. ಅವರ ಕಾಲು ಹಿಡಿತಿ. ಥೂ, ನರಸತ್ತ ನಾಮರ್ದಳೆ.
ಏ ಸಿಂಹಾದ್ರಿ, ಇಷ್ಟಾದ್ರೂ ಸೊಕ್ಕ ನೋಡಿದಿಲ್ಲ ಮಗನಲ್ಲಿದ್ದು. ನಿನ್ನ ಚರ್ಮನರ ಎಷ್ಟು ದಪ್ಪ ಐತಲೇ.
ಏ ಸಾವ್ಕಾರ, ನನ್ನನ್ನು ಮೋಸದಿಂದ ಹಿಡಿದು ತರಿಸಿ ಈ ಸರಪಳಿಯಿಂದ ಕಟ್ಟಿ ನಿನ್ನ ಪೌರುಷತ್ ಮಂದ ನನಗೆ ಹೇಳ್ತಿ, ನೀನು ಒಬ್ಬ ನಿಜವಾದ ಗಂಡ್ಸ. ಥೂ! ಒಂದು ಹೆಂಗಸರ ಮುಂದ ಹೆಂಗಸರನ್ನು ಮುಂದಿಟ್ಟುಕೊಂಡು ಆಟ ಆಡುವನ್ನ ಏನಂತಾರ ಗೊತ್ತಿರ್ಬೇಕಲ್ಲ. ನೀನು ನಿಜವಾಗ್ಲೂ ನಿಮ್ಮಪ್ಪನಿಗೆ ಹುಟ್ಟಿದ್ರೆ ಬೆಚ್ಚಿ ನೋಡಲೇ ಈ ಸರಪಣಿನ. ನಿನ್ನನ್ನು ಹಸೇದ ಹರ್ಕೊಂತಿದ್ದೇನೆ. ಕತ್ತಿ ಹರಕ ನನ್ನ ಮಗನ. ನಾನು ಹಿಂಗ ಸತ್ರು ಚಿಂತಿಲ್ಲ, ನನಗೆ ಇನ್ನು ಇಬ್ರು ತಮ್ಮಗಳದಾರ, ಅವರು ಪಕ್ಕ ನಿನ್ನ ಮನ ಕೊಟ್ಟ ಕೊಡ್ತಾರ.
ಏ ಕಿತಾಪತಿ, ಏನಾಯ್ತು ನಿನಗೆ?
ಯಪ್ಪ ಸೌಕಾರ,
ಯಾಕಿಷ್ಟು ಗಾಬರಿಯಾಗಿ ಬಂದಿದ್ದೀಯಾ?
ಸೌಕಾರ ಹೆಂಗ ಹೇಳ್ರಿಪ್ಪ ಯಪ್ಪ ನಾ ಬಾಯ್ಲೆ. ಸೌಕಾರ, ನಿಮ್ದು ಬಾರ್ನ ಅಂಗಡಿ ಐತಲ್ರಿ ಅಪ್ಪ, ನಿಮ್ದು ಬಾರ್ನ ಅಂಗಡಿ ಕುಡಿಯೋದು ಓಟು JCB ಹಚ್ಚಿ ನೆಲ ಸಮೇತನ ಕೆಡವಿಬಿಟ್ಟಾರ್ರಿ ಸೌಕಾರ.
ಏನು, ನನ್ನ ಬಾರ್ ಕೆಡವಿದ್ದಾರ?
ಹೌದ್ರಿ ಸೌಕಾರ, ನೀವು ಆಕ್ರಮಣವಾಗಿ ಕಟ್ಟಿರು ಅಂತೇಳಿ ಕೆಡಿರ್ಬೇಕಂತತ್ರಿ ಸೌಕಾರ JCB ನಿಮ್ಮದ.
ಜಯರಾಜ, ನೋಡಿದೀಯಾ, ನಿನಗಿನ್ನ ಕೇಡಿಗಾಲ ಶುರುವಾಯ್ತು.
ಏ ಜಯರಾಜ್, ನಮ್ಮಣ್ಣನ ಮುಟ್ಟಕ್ಕೆ ಎಷ್ಟು ಧೈರ್ಯ ನಿನಗ? ಏ ಇನ್ಸ್ಪೆಕ್ಟರ್, ಯಾವ ಕಾರಣ ಇಲ್ಲದೆ ನಮ್ಮಣ್ಣನನ್ನು ಅರೆಸ್ಟ್ ಮಾಡಿ ಸ್ಟೇಷನ್ ಕರ್ಕೊಂಡು ಹೋದ ಈ ಲುಚ್ಚ ಸೊಳ್ಳೆ ಮಕ್ಕಳ ಮನೆ ಕರ್ಕೊಂಡ್ ಬಂದಿಯಲ್ಲ. ಸರ್ಕಾರಿ ಸಂಬಳ ತಿಂದು ಇಂಥ ನನ್ನ ಮಕ್ಕಳ ಸಲಾಮ್ ಹೊಡ್ಯಕ್ಕ ನಾಚಿ ಬರಲ್ಲ ನಿನಗ? ಕೊರೆಯುವ ಚಳಿಯಲ್ಲಿ ರಣ ಬಿಸಿಲು ಮಳೆಯಲ್ಲದೆ ದೇಶ ಕಾಯುವ ಯೋಧನ ಕುಟುಂಬಕ್ಕೆ ಇಂಥ ಕಷ್ಟವೇ? ಇದಕ್ಕೆ ತಕ್ಕ ಬಹುಮಾನ ಕಾದೈತಿ ಮಗನ ನಿನಗ. ಐತಿ ಕಾಕಿ ಬಿಚ್ಚಿಟ್ಟು ಬಾ ಮಗನ, ನಿನಗ ಐತಿ.
ನಮಸ್ತೆ ಸರ್.
ಏನು MLA ಸಾಹೇಬ್ರು? ಓಹೋ ಹೋ ಹೋ, ಸಾರಿ ಸಾರಿ ಸಾರಿ, ಮಾಜಿ MLA. ನಾನು ಸಿಂಹಾದ್ರಿಯ ತಮ್ಮ, ಸೂರ್ಯನ ಅಣ್ಣ, IT ಅಧಿಕಾರಿ ಭರತ್ ಅಂತ. ಹೇಗಿದೆ ಕಾಲಚಕ್ರ? ನಿನ್ನ ವ್ಯವಹಾರಗಳನ್ನೆಲ್ಲ ಬಂದ್ ಮಾಡಿ ನಾನು ಇಲ್ಲಿಗೆ ಬಂದಿದ್ದೇನೆ. ಬೆಂಗಳೂರಿನಲ್ಲಿರುವ ಬಂಗಲೆಯನ್ನ ನೀನು ಅಕ್ರಮವಾಗಿ ಮಾಡುವ ಎಲ್ಲ ವ್ಯವಹಾರಗಳನ್ನ ಸೀಜು ಮಾಡಿಯೇ ನನ್ನ ಕಸ್ಟಡಿಗೆ ತೆಗೆದುಕೊಂಡು ಹೋಗಲು ಬಂದಿದ್ದೇನೆ. ಏ ಇನ್ಸ್ಪೆಕ್ಟರ್, ಅರೆಸ್ಟ್ ಮಾಡೋ ನಿನ್ನ MLA.
ನಮಸ್ತೆ sir. You are under arrest, Jayaraj.
ನಾನು ಸಾಕಿದ ಗಿಣಿ ನನ್ನನ್ನೇ ಕಚ್ಚಿತೆ.
ಹಿಂಗ ಆತ್ ನೋಡ್ರಿ ಸಾವ್ಕಾರ, ಇವ್ರನ್ನ ಬೆಳೆಸಿ ಲಂಚ ಕೊಟ್ಟು ನೌಕರಿ ಮಾಡಾಕ ಹಚ್ಚಿದ್ರ ನಿಮ್ಮನ್ನ ಅರೆಸ್ಟ್ ಮಾಡಿದ್ ನೋಡ್ರಿ ಸಾವ್ಕಾರ ಅವ್ರು. ಹೆಂಗ್ರಿ ಬಳೆ ಇದು ನಮ್ದು?
ಚೋರರಿಗೊಂದು ಕಾಲ, ಚೋರರಿಗೊಂದು ಕಾಲ, ಬುದ್ಧಿಗೆ ಒಂದು ಕಾಲ, ಇದಕ್ಕೆ ಒಂದು ಕಾಲ.